ಇವತ್ತು All India People Rights Execution Movement ಅಂತ, ಇದು ಬಂದು ಹ್ಯೂಮನ್ ರೈಟ್ಸ್ ಅಂತ ಒಂದು ಆರ್ಗನೈಸೇಷನು. ಇದಕ್ಕೆ ಕರ್ನಾಟಕದಲ್ಲಿ ನನ್ನ ಹೆಸರು ದೇವಸಗಾಯಮು ಸ್ಟೇಟ್ ಪ್ರೆಸಿಡೆಂಟ್ ಅಂತ ಒಂದು ಪೋಸ್ಟ್ ಆಯ್ಕೆ ಮಾಡಿದ್ದಾರೆ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟು ಕೆ ಗುರು ಮತ್ತು vice president, national vice president ತಂಗೈ ಕಲೈಮಾರನು, ಆ ಜೊತೆಗೆ ಮಾಡಸ್ವಾಮಿ ಅಂತ ಟ್ರೆಷರರು, ಜನರಲ್ ಸೆಕ್ರೆಟರಿ ತೊಲಸಿಂಗಂ ಇಂಥವರು ಇವತ್ತು ತಮಿಳ್ನಾಡಿಂದ ಬಂದು, ಹೆಡ್ ಆಫೀಸಿಂದ ಬಂದು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ All India People's Rights Execution ಮೂವ್ಮೆಂಟಿಂದ ಇದನ್ನು ಲಾಂಚ್ ಮಾಡಿ ಇನಾಗ್ರೇಷನ್ಸ್ ಮಾಡಬೇಕಂತ ಒಂದು 3 ತಿಂಗಳಿಂದ ನಾವು ಇದನ್ನು ಪ್ಲ್ಯಾನ್ ಮಾಡಿ ಇವತ್ತು ಎಲ್ಲ ಎರಡು ಕ್ಷೇತ್ರಕ್ಕೆ ನಾವು ಇವತ್ತು ಲೀಡರ್ಗಳನ್ನ ಆಯ್ಕೆ ಮಾಡಿದ್ದೀವಿ. ಒಂದು BTM ಕ್ಷೇತ್ರ ಮತ್ತು ಶಾಂತಿನಗರ ಕ್ಷೇತ್ರ ಸಾರಿ, ಅವ್ರಿಗೆ ಆಯ್ಕೆ ಮಾಡಿ ಅವ್ರಿಗೆ ಒಂದು ಪೋಸ್ಟ್ ಕೊಟ್ಟು ಇನ್ಮೇಲೆ ಮುಂದಕ್ಕೆ ಕರ್ನಾಟಕ ಸ್ಟೇಟ್ ಎಲ್ಲ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಲ್ಲ ಕಡೆ ನಾವು ಲೀಡರ್ಗಳನ್ನ ಪೋಸ್ಟ್ ಕೊಡ್ತಾ ಇದ್ದೀವಿ. ಮತ್ತು ಸಮಾಜಕ್ಕೆ ಯಾವ ಥರ ಒಂದು ಸೇವೆ ಕೊಡಬೇಕು, ಅದನ್ನು ನಾವು ಖಂಡಿತವಾಗಿ ಮಾಡ್ತೀವಿ ಸರ್.
ಸರ್, ಇವತ್ತು ಟೋಟಲ್ ಎಷ್ಟು ಮೆಂಬರ್ ಆಗಿದೆ ಸರ್, ಹೊಸ ಹೊಸ?
ಇವಾಗ ಇವತ್ತು ಕಾರ್ಯಕ್ರಮಕ್ಕೆ ಸುಮಾರು ಒಂದು 25 ಲೀಡರ್ಸ್ಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. BTM ಕ್ಷೇತ್ರ ಮತ್ತು ಶಾಂತಿನಗರ ಕ್ಷೇತ್ರ ಮತ್ತು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ನಾವು ಮಾಡಿದ್ದೀವಿ. ಸೊ ಮುಂದಕ್ಕೆ ಬಂದು ಬೇರೆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಾವು ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಮೈಸೂರು ಕಡೆನೂ ಲಯನ್ ಕುಮಾರ್ ಅಂತ ಅವರು ಹೇಳಿದ್ದಾರೆ. ಇವತ್ತು ಅವ್ರಿಗೆ ಯಾವುದೋ ಬೇರೆ ಒಂದು ಕಾರ್ಯಕ್ರಮ ಇಂದ ಅವ್ರು ಭಾಗವಹಿಸೋಕೆ ಆಗ್ತಾ ಇಲ್ಲ ಅಂತ. ಮುಂದಕ್ಕೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಮತ್ತು ಬೇರೆ KR Puram, Jayanagar ಈ ಕಡೆ ಎಲ್ಲ ಬಂದು ನಮ್ಮ ಹತ್ರ ಮಾತುಕತೆ ಆಗ್ತಾ ಇದೆ. ಸೊ ಇವಾಗ ಇವತ್ತು ಲಾಂಚ್ ಮಾಡಿದ್ದಕ್ಕೆ ಎರಡು ಕಾನ್ಸ್ಟಿಟ್ಯೂನ್ಸಿ ಮಾಡಿ ಮುಂದಕ್ಕೆ ನಾವು ತಗೊಂಡು ಹೋಗ್ತೀವಿ. ಬರೋ ವರ್ಷ ಇದಕ್ಕಿಂತ ದೊಡ್ಡ ಕಾರ್ಯಕ್ರಮ ನಾವು ಮಾಡೋಣ ಅಂತ ಇದ್ದೀವಿ ಸರ್.
ಯಾರ್ಯಾರು ಬಂದಿದ್ರು ಸರ್ ಕಾರ್ಯಕ್ರಮ?
ಸರ್?
ಕಾರ್ಯಕ್ರಮ ಯಾರ್ಯಾರು ಬಂದರು?
ಮತ್ತು ನ್ಯಾಷನಲ್ ವೈಸ್ ಪ್ರೆಸಿಡೆಂಟು ತಂಗೈ ಕಲೈಮಾರನು ಮತ್ತು ಜನರಲ್ ಸೆಕ್ರೆಟರಿ ತೊಲಸಿಂಗಂ ಅವರು ಮಧ್ಯಂತರ ಮಾಡಸ್ವಾಮಿ ಅಂತ ಇವರು ಟ್ರೆಷರರ್ ಆಗಿ ಇವತ್ತು ಬಂದಿದ್ದಾರೆ ಸರ್. ಬಂದು ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಗಿದೆ, ತುಂಬ ಸಂತೋಷದಲ್ಲಿ ಹೇಳ್ತಾ ಇದ್ದಾರೆ. ಮುಂದಕ್ಕೆ ಇನ್ನೂ ಬೇರೆ ಕಾನ್ಸೆಪ್ಟ್.
ಸರವಣ್ ಸ್ಟ್ಯಾನ್ಲಿ, ನಾನು ಕರ್ನಾಟಕ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಇದು ಬಂದ್ಬಿಟ್ಟು ಪೀಪಲ್ ರೈಟ್ಸ್ ಈ ಮೂಮೆಂಟ್ಸ್ ಇದರಲ್ಲಿ ಇಲ್ಲಿ ನಾವೆಲ್ಲರಿಗೂ ಬಂದ್ಬಿಟ್ಟು ಸೇವೆ ಮಾಡೋಕ್ಕೆ ಈ ಒಂದು ಸಂಘವನ್ನು ಪ್ರಾರಂಭ ಮಾಡಿದ್ದೀವಿ. ಇನ್ನು ಮುಂದೆ ಇದು ಕಂಟಿನ್ಯೂ ಆಗಿ ನಡೀತಾ ಇದೆ. ಎಲ್ರಿಗೂ ಬಂದ್ಬಿಟ್ಟು ಎಲ್ಲ ಇದರಲ್ಲಿ ಬಂದ್ಬಿಟ್ಟು ಜಾತಿ ಮತ ಅಂತ ಇಲ್ಲ, ಎಲ್ರಿಗೂ ನಾವು ಸೇವೆ ಮಾಡೋಕ್ಕೆ ಬಂದಿದ್ದೀವಿ. ಧನ್ಯವಾದ.
ಸರ್, ಮಕ್ಕಳಂದ್ರೆ ಮಕ್ಕಳಿಗೆ
ರುವಾ ಫೌಂಡೇಶನ್ ಅಂತ ಈ ಸಂಸ್ಥೆಯಲ್ಲಿ ಬಂದ್ಬಿಟ್ಟು ಮಕ್ಕಳ 170 ಮಕ್ಕಳು ಬಂದ್ಬಿಟ್ಟು ಫ್ರೀ ಟ್ಯೂಷನ್ಸ್ ಓದ್ತಾರೆ. ಇಲ್ಲಿ ಬಂದ್ಬಿಟ್ಟು ಬಡ ಮಕ್ಕಳು, ಇದು ಫೀಸ್ ಏನಿಲ್ಲ, ಎಲ್ಲ ಫ್ರೀನೇ ಇದೆ. ಇದು ಬಿಟ್ಟರೆ ಬೇರೆ ಬಂದ್ಬಿಟ್ಟು ಹಾಸ್ಟೆಲ್ ಇದೆ, ಆಶ್ರಮ, ಅದರಲ್ಲಿ 25 ಮಕ್ಕಳಿದ್ದಾರೆ. ಅಲ್ಲಿ ಬಂದ್ಬಿಟ್ಟು 6 ವರ್ಷದಿಂದ ಡಿಗ್ರಿ ತನಕ ಬಂದ್ಬಿಟ್ಟು ಹೆಣ್ಮಕ್ಳು ಅಲ್ಲೇ ಇರ್ತಾರೆ. ಆಮೇಲೆ ಅವರಿಗೆ ಬಂದ್ಬಿಟ್ಟು ಡಿಗ್ರಿ ಕಂಪ್ಲೀಟ್ ಆದ ತಕ್ಷಣ ಪ್ಲೇಸ್ಮೆಂಟ್ ಮಾಡಿ ಬೇರೆ ಕಡೆ ಅವರಿಗೆ ಏನು ಆಫರ್ ಸಿಕ್ಕಿದ್ರೆ ಅವರಿಗೆ ಮದುವೆ ಕೂಡ ಮಾಡಿ ನಾವು ಇದು ಮಾಡ್ತೀವಿ. ಇಂಥ ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ಎಲ್ಲ ಕಡೆ ನಡ್ತಾ ಇದೆ. ಈ ಸಂಘಟನೆಯಿಂದ ನಾವು ಬಂದ್ಬಿಟ್ಟು ಮೆಡಿಕಲ್ಲು ಕ್ಯಾಂಪ್ ಮಾಡಬೇಕಾಗಿದೆ, I camp ಮಾಡಬೇಕಾಗಿರುತ್ತೆ. ಕೆಲವರು ಬಂದ್ಬಿಟ್ಟು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ, ಕ್ಯಾನ್ಸರ್ ಪೇಷಂಟ್ಸ್ಗೆ ನಾವು ಇದು ಮಾಡಬೇಕಾಗಿದೆ. ಮತ್ತು ಹಾರ್ಟ್ ಅಟ್ಯಾಕ್ ಪೇಷಂಟ್ ತುಂಬ ಇದ್ದಾರೆ, ಇಲ್ಲಿ ಶುಗರು BP patient ಇದ್ದಾರೆ. ಇವ್ರಿಗೆಲ್ಲ ಬಂದ್ಬಿಟ್ಟು ನಾವು ವಿಸಿಟ್ ಮಾಡಿ ಅವ್ರಿಗೆ ಬಂದ್ಬಿಟ್ಟು ಕರೆಕ್ಟಾದ ಒಂದು ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ, ಆಪ್ರೇಷನ್ ಅಂದರೆ ಆಪ್ರೇಷನ್ ಮಾಡ್ಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ಅವರಿಗೆ ಮೆಡಿಸಿನ್ನು ಬೇರೆ ಏನು ಬೇಕಾಗಿತ್ತೋ ಅದನ್ನು ನಾವು ನೋಡ್ತೀವಿ. ಮತ್ತು ಮನೆ ಯಾರ್ಯಾರಿಗೂ ಮನೆ ಇಲ್ವೋ ಸರ್ಕಾರ ಮೂಲಕ ಅವರಿಗೆ ಮನೆಯನ್ನು ಮಾಡ್ತೀವಿ. ಸರ್ಕಾರದಿಂದ ಮಾಡೋಕ್ಕೆ ಅವ್ರ ಹತ್ರ ಏನು ಡಾಕ್ಯುಮೆಂಟ್ ಇಲ್ಲ ಅಂದರೆ ಅದು ನಮ್ಮ ಸಂಘಟನೆ ಮುಖಾಂತರ ಅವ್ರಿಗೆ ನಮಗಿಂತ ದೊಡ್ಡದು ಮಾಡೋಕ್ಕೆ ಆಗಲ್ಲ, ಅಟ್ಲೀಸ್ಟ್ ಅವ್ರಿಗೆ ಒಂದು ಒಳ್ಳೆ ಚಿಕ್ಕ ಮನೆ ಯಾವುದು ಕೂಡ ನಾವು ಮಾಡಿಕೊಡೋಕ್ಕೆ ಆಸೆ ಪಡ್ತೀವಿ. ಇದು ಮಾಡಿಕೊಂಡು ಹೋಗೋಣ ಅಂತ ಒಂದಿದ್ದೀವಿ.
How you feel about the ಕಾರ್ಯಕ್ರಮ?
என்னுடைய பேர் தங்க கலைமாறன், நேஷனல் துணைத் தலைவர். நம்ம அகில இந்திய மக்கள் உரிமை கூட்டமைப்பு சார்பாக கர்நாடகா மாநிலத்தில் அருமை தம்பி தேவசகாயம், அருமை சகோதரர் ஸ்டான்லி மற்றும் 35 பொறுப்பாளர்களை தேவசகாயத்தை கர்நாடகா மாநில தலைவராகவும் நம்மளுடைய ஸ்டான்லி அவர்களை கர்நாடகாவுடைய பொதுச் செயலாளராகவும் தேர்ந்தெடுத்திருக்கின்றோம். அதிலே எங்களுடைய தேசிய தலைவர் அருமை சகோதரர் குரு அவர்களின் தலைமையில் நாங்கள் அனைவரும் ஒன்றுபட்டு இந்த கர்நாடகா மாநிலத்தில் உள்ள பாதிக்கப்படுகின்ற மக்களுக்கு மனித உரிமை எங்கெங்கெல்லாம் பாதிக்கப்படுகின்றார்களோ அங்கெல்லாம் குரல் கொடுத்து இந்த மக்களுக்காக போராடுவதற்காக இன்றைக்கு நாங்கள் ஆல் இந்தியா பீப்புள் ரைட்ஸை கர்நாடக மாநிலத்தில் உருவாக்கி இருக்கின்றோம். ஆகையால் இந்த கர்நாடக மாநிலத்தில் பீப்புள் ரைட்ஸை உருவாக்குவதற்கு காரணமே இந்த கர்நாடக மாநிலத்தில் இருக்கக்கூடிய மக்களுக்கு ஒரு நல்லவித சேவைகளை செய்ய வேண்டும் என்ற நோக்கத்தில் இன்றைக்கு நாம் அனைவரும் ஒன்று சேர்ந்து அனைத்து பொறுப்பாளர்கள் 32 பொறுப்பாளர்களை அறிவித்திருக்கின்றோம். மாநிலம் முழுவதும் இன்றையிலிருந்து மாநிலம் முழுவதும் நாங்கள் பயணம் செய்து இந்த மக்களுக்கான சேவையை செய்வோம் என்று இந்த நேரத்திலே அன்பு சகோதரர் தேவசகாயம் அவர்கள், மீண்டும் ஒரு முறை சொல்கிறேன், தேவசகாயம் அவர்களை மாநில தலைவராக அறிவிச்சிருக்கிறோம் என்பதை கூறி விடைபெறுகிறேன். நன்றி, வணக்கம்.
இன்று பல மாநிலங்களில் உருவாகி இப்போ கர்நாடகாவிலையும் உருவாக்கப்பட்டிருக்கு. என்னுடைய உட்கருத்து என்னன்னு கேட்டிங்கன்னா, அனைத்து மனிதர்களும் சமநிலை என்ற கருத்தை முதற்கொண்டு ஜாதி மதம் இல்லை, எல்லாரும் சம உரிமைகள் பெற வேண்டும் என்ற ஒரு போராட்டத்தின் கீழ் நடத்தப்பட்டிருக்கிறது. எங்கு சென்றாலும் அந்த மக்களுக்கு இன வேறுபாடு இல்லாமல் சம உரிமைகள் வழங்க வேண்டும் என்பது எங்களுடைய தாழ்மையான வேண்டுகோள். அது எங்கெல்லாம் பாதிக்கப்படுகிறதோ அங்கெல்லாம் இந்த இயக்கம் குரல் கொடுக்கும் என்பதில் கடுகளவும் சந்தேகம் இல்லை. எங்கே பாதிக்கப்பட்டாலும் அங்கே நாங்கள் குரல் கொடுத்து அந்த மக்களுக்கு நல்லது செய்வோம். ஏழை எளிய மக்களுக்கு கண்டிப்பாக எல்லா விதத்திலையும் உதவியாக இருக்கும். ஜாதி மத வேறுபாடு இல்லாமல்
ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಏನೇನು ಇಲ್ಲಿ ಜನಕ್ಕೆ ಸೇವೆ ಮಾಡ್ತೀವಿ ಅಂದರೆ, ನಾವು ಕ್ಯಾನ್ಸರ್ ಪೇಷಂಟ್ ಆಗಲಿ, ಇಲ್ಲ ಅವ್ರಿಗೆ ಮನೆಗಳದ್ದು, ಬಡವರಿಗೆ ಮನೆಗಳ ಬಗ್ಗೆ ಆಗಲಿ, ಆಮೇಲೆ ಕಣ್ಣಿನ ವ್ಯವಸ್ಥೆನೂ ನಾವು ಇಟ್ಕೊಂಡಿದ್ದೀವಿ. ತುಂಬಾ ನಾವು ಆಸೆ ಪಟ್ಟಂಥ ಎಲ್ಲ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಅದನ್ನು ನಾವು ನೆರವೇರಿಸ್ತೀವಿ, ಇಲ್ಲ ಅಂತ ಇಲ್ಲ. ಅದು ಏನೇ ಕಷ್ಟ ಆಗಲಿ, ಪೊಲೀಸ್ ಕೇಸ್ ಆಗಲಿ, ಇಲ್ಲ ಜಮೀನು ಕೇಸ್ ಆಗಲಿ, ಇಲ್ಲ ಯಾವುದೇ ಆಗಲಿ, ನಾವು ಅದನ್ನು ನಾವು ವುಮನ್ ರೈಟ್ಸಲ್ಲಿ ನಾವು ಅವ್ರಿಗೆ ಹೆಲ್ಪ್ ಮಾಡೋದು ನಾವು ಕೆಲಸ ಕಾರ್ಯ ಹಮ್ಮಿಕೊಂಡಿದ್ದೀವಿ ಸರ್. ಇದೇ ನಮ್ಮ ವುಮೆನ್ ರೈಟ್ಸಲ್ಲಿ ನಡೀತಾ ಇರೋದು. ಜೈ ಹಿಂದ್.
ಫ್ಯಾಮ್ಲಿಗೆ ಏನೇನು ಗೌರ್ಮೆಂಟ್ ಫೆಸಿಲಿಟೀಸ್ ಇದೆ ಅದೆಲ್ಲ ಮಾಡಿಕೊಡ್ತೀವಿ. ಡಿಫ್ರೆಂಟ್ಲಿ ಏಬಲ್ ಪರ್ಸನ್ಗೆ ಅವ್ರಿಗೆ ತುಂಬ ಕಷ್ಟ ಇದು, ಅವ್ರಿಗೆ ಪೆನ್ಷನ್ ಮಾಡೋದು, ಅವ್ರಿಗೆ UDID card ಮಾಡೋದು, ಅವ್ರಿಗೆ ಡಿಸೆಬಿಲಿಟಿ ಸರ್ಟಿಫಿಕೇಟ್ ಮಾಡೋದು, ಅದೆಲ್ಲ ಮಾಡ್ತೀವಿ ನಾವು. ನಮ್ಮಿಂದ ಎಲ್ಲ ಮಾಡಿಕೊಡ್ತೀವಿ. ನಮ್ಮ.